ಪೂರಾ ಇಲ್ಲಿ ತನ ಸಿಗ್ಬೀಳತ್ತವ್ರಿ. ಹೋಲಕ್ಕೆ ಹೊಂಟಿಲ್ರಿ ಆ ಕಡೆ ಬಿ.
ಮೇನ್ ಹಾದಿ ಅದೇನಿದು ಹೊಲಕ್ಕೆ?
ಹಾದಿ ಅದ ರೀ, ಇದೇ ಹೊಲಕ್ಕೆ ಹೋಗೋದು ನಮ್ಗೆ.
ಹೆಂಗೆ ಹೋಗ್ಬೇಕು ನೀವು? ದಿನ ಹೆಂಗೆ ಹೋಯ್ತಿರಿ ಮತ್ತೆ?
ಹಿಂಗೆ ಹೋಯ್ತಿದೇವ್ರಿ ಸರ್. ಪೂರಾ ಹಿಂಗೆ ಹೋಯ್ತಿದೇವ್ರಿ. ಈಗ ಸಿಗ್ಬೀಳತ್ತವ್ರಿ ಪೂರಾ, ಎತ್ಗಳು ಸಿಗ್ಬಿದ್ದ ಅದು ಬಂದಿಲ್ಲ ರೀ ಬಂಡಿ ಇದಕ್ಕ.
ಮತ್ತೆ ಅವ್ರ ಪಂಚಾಯತ್ದವ್ರು ಏನಂತಾರೆ?
ಏನ್ ಮಾತಿಲ್ರಿ, ಯಾರ್ ಕೇರ್ ಮಾತಿಲ್ಲ ಇದಕ್ಕೆ.
ಹೆಂಗಂತೀರಿ?
ಹಾ ರೀ.
ಹೋಗಿದೆ ಖರೆ ಅಂದ್ರೆ ಹೊಲ ಮಾದರ ಅಂತೇಳಿ ಒಬ್ಬರು ಮುಂದಕ್ಕೆ ಹಾಕಿಲ್ರಿ.
ಯಾಕೆ ಹೊಲ ಮಾದ್ರ ಮನುಷ್ಯರು ಇರಲ್ರ ಅಂತ?
ಯಾನ ನೋಡ, ನೀರ್ ಬಿಡೋ ಬಿ ಬಾ ಅಂದ್ರಿ ಬಂದಿಲ್ಲ, ಫೋನ್ ಮಾಡಿದ್ರು. ಈಗ ಎತ್ಗಳು ಸದ್ದ ಈಗ ದೇವ್ರ ಗುಡಿ ಬಲ್ಲ ಅವ್ರ, ಅವಕ್ಕೆ ಏನ್ ಕುಡಿಸ್ಬೇಕು, ನಾವೇನ್ ಕುಡಿಬೇಕು ಹೇಳ್ರಿ ನೀವೇ. ಟ್ಯಾಕ್ಸ್ ಎಲ್ಲ ಕಟ್ಕೊಂಡು ಹೋಯ್ತಾರ.
ಟ್ಯಾಕ್ಸ್ ಎಲ್ಲ ಕಟ್ಕೋತಾರ, ಬಟ್ ನೀರು ಬಿಡಲ್ಲ.
ನಾವ್ ಖರೆ ಮಾತು ಹೋದ್ರ ಅದು ಕೈಯದಲ್ಲತ್ತಾರ.
ಸಮಸ್ಯೆ ಆಗ್ಲತ್ತೇವ ಹೇಳಿ.
ಏನದ ರೀ, ಖಾಲಿ ತೆಗಿಲತ್ತಿಲ್ಲ. ಬರಬರಿ ನೀರ್ ಬೀಳತ್ತಿಲ್ಲ. ಆಯ್ತು, ಏನದ ಚಿಕ್ಕಡ್ ಅಂದ್ರ ಚಿಕ್ಕಡ್ ಕಸಲತ್ತಾವ ಪರ್ಗಳಿಗೆ. ನಮ್ಮ ಮನೆಗಾರ ಲೈನಿ ಹತ್ಯದ. ಈಗ ಅವ್ರಿಗೆ ಒಬ್ರಿಗೆ ಇಲ್ದ್ರ ಒಬ್ರಿಗೆ ಜಡ ಬಂದು ಮೂಗರ್ ಮಂಗ್ಯಾರ ಈಗ. ಮತ್ತೇನೇ ಇಲ್ಲ, ಒಂದ್ ಖಾಲಿ ಬಿ ಸಾಪಿಲ್ಲ, ನೀರ್ ಬಿ ಬರಬರಿ ಇಲ್ಲ.
ನೀರು ಎದಕ್ ಸಲ ಬಿಡ್ತಾರೆ ಇವ?
ಅಯ್ಯ, ದಿನಕ್ಕ ಒಟ್ಟು ನೀರೇ ಬೀಳತ್ತಿಲ್ರಿ. ಆ ನಾಗಪ್ಪ ಇದ್ದಾಗ ಬಿ ಕಮ್ಜೋರೇ ಬೀಳ್ತಿದ. ಈಗ ಅವರ ದವಾಖಾನಿಗೆ ಬಿದ್ದಾನ, ಈಗ ಅವ್ರು ಹೋದ್ ಹಿಡ್ದು ನೀರೇ ಬಿಟ್ಟಿಲ್ಲ.
ಹಿಂಗ?
ಹಾ, ಈಗ ಅವ್ರಿಗೆ ಏನ್ ಅಂಬದದ ಪಾಪ, ಈಗ ಅವನಿಗೆ ಯಾಳೆ ಬಂದದ, ಹೋಗ್ಯಾನ. ಆಯ್ತು, ಒಲ್ಲಿ ನೀನು ನೀರಿಲ್ಲ, ನೀಡಿಲ್ಲ.
ನೀವು ನೀರು ಹೊಂಟಿಲ್ಲ ಅಂತ ಪಂಚಾಯತ್ದವ್ರಿಗೆ ಹೇಳಿರೇವ ನೀವು?
ಹೇಳಿದೇವ್ರಿ.
ಅಂದ್ರೆ ಏನಂತಾರೆ ಇವ?
ಅವ್ರೇನಂತಾರ, ರೊಕ್ಕ ಕಟ್ಟಿದ್ರ ನೀರ್ ಬಿಡ್ತೇವೆ, ಇಲ್ದ್ರ ಇಲ್ಲ ಅಲತ್ತಾರ.
ಎದ್ರದ್ದು ರೊಕ್ಕ ಕಟ್ಟಬೇಕು?
ನೀರಿನ.
ನೀರಿಂದು. ಏನು ನೀರು ಬಿಟ್ಟಿದ ಮ್ಯಾಗ ರೊಕ್ಕ ಕಟ್ಟಬೇಕೇನ್ ರೊಕ್ಕ ಕಟ್ಟಿದ ಮ್ಯಾಗ ನೀರು ಬಿಡ್ತಾರ ಅಂದಾರ?
ಅದು ಏನೋ ಗೊತ್ತಿಲ್ರಿ, ಪೈಲೆ ನನಗರ ಅಂದಾರ, ಈಗ ಸರ ರೊಕ್ಕ ಕಟ್ರಿ, ನೀರ್ ಬಿಡ್ತೇವೆ, ಇಲ್ದ್ರ ಇಲ್ಲ ಅಂತ ಹೇಳ್ಯಾರ.
ರೊಕ್ಕ ಕಟ್ರಿ ಅಂದಾರ. ಹಾ, ಆಯ್ತು.
ಮತ್.
ರೋಡಿನ ಮ್ಯಾಗ ನಾಲಿ ಅಂತ ಮಾಡ್ಯಾರ, ನಾಲ್ಯಾಗ ನೀರೆಲ್ಲವ ನೋಡ್ರಿ, ನಾಲ್ಯಾಗ ಕೆಸರದ.
ಹ್ಮ್ ಹ್ಮ್
ಏನಿಲ್ರಿ, ಖಾಲಿ ಅವ್ರಿ ಟ್ಯಾಕ್ಸಿಲಿಂದ ಮುಖ್ಯ ಅದ ನೋಡ್ರಿ.
ಟ್ಯಾಕ್ಸ್ ಕಟ್ಲತ್ತೀರ?
ಹಾ ರೀ.
ಅಂದ್ರೆ ಬಿ ಅವ್ರು ಕೆಲಸ ಮಾಡ್ತಾ ಇಲ್ಲ?
ಇಲ್ಲ ರೀ.
ಹೇಳಿರೇನು ಪಂಚಾಯತ್ಗೆ ಹೋಗಿ ನೀವು?
ಹಾ ರೀ.
ಮಾಲಿಗೌಡ ನಮ್ಮ ಬಂಡಿ ಎಲ್ಲ ಇಲ್ಲೇ ಸಿಕ್ಬಿದ್ದಿರಿ. ಈಗ ಅದೇ ಕೆಸಕ್ಕೆ ಕೊಯ್ದಿಟ್ಟಿದ್ದೆವು, ಉದಕ್ಕೆ ಕೊಯ್ದಿಟ್ಟಿದ್ದೆವು, ತರಲಿಕ್ಕೆ ಬಂದಿಲ್ಲ. ಇಲ್ಲ ತುರ್ಕನ ಒಬ್ಬ ಹೊಲ ಮಾಡಿದ ರೈಮಂಬರು ಅಲ್ಲಿ ಟ್ರಾಲಿ ಸಿಕ್ಕಿದ್ರು, ಅವ್ರು ಬೋಡಿ ಜಾರದ ಹಚ್ಚಿ ಎಲ್ಲ ಖರ ಮಾಡತ್ತೀರ, ಹೋಲಕ್ಕೆ ಬರೋ ಉಂಟದ. ರೈತರು ಯಾರಿಗೆ ಹೋಲಕ್ಕೆ ಬರೋ ಉಂಟೈತಿ ಸಾಬ್ರಿ ಇಲ್ಲಿ ಎಲ್ಲ.
ಹಿಂಗ ಮತ್ತ ಪಂಚಾಯತ್ ಏನಂದ್ರೆ?
ಪಂಚಾಯತ್ ಅವ್ರು ಕೇರೆ ಮಾಡಿ ನಿಮ್ಮ ಅದು ನೀವು ಮಾಡ್ಕರಿ, ರೊಕ್ಕ ಕೊಟ್ಟರೆ ಹೈಕರ್ ಅಲ್ಲತ್ತಾರ ಅವ್ರು.
ಅಂದ್ರ ಪಂಚಾಯತ್ ಎದಕ್ಕೆ ಇರ್ತದಂತ?
ನಾನು ಕೇಳ್ರಿ, ನಿಮ್ಮ ಹೈಕರ್ ರೊಕ್ಕ ಆ ಕಡೆ ಹೊಲಗಳು ಯಾರ್ಯಾರೋ ನೀವು ಹೈಕರ್ ಆದಿಷ್ಟು ಸರಿಯಾಗಿ ಮಾಡ್ತಾರೆ.
ಎಷ್ಟು ಜನರದ ಹೊಲ ಈ ರೋಡಿಗೆ ಈ ರಸ್ತೆಕವ, ಅವ್ರವ್ರ ದುಡ್ಡು ಹಾಕೊಂಡು ರೋಡ್ ಹೇಳ್ತಾರೇನು?
ಮಾಡ್ತಾರಂತಾರೆ.
ಇದು ಯಾರು ಹೇಳ್ಯಾರ ಹಿಂಗ? ಪಂಚಾಯತ್ದವರು?
ಹಾ, ಇದು ಎಲ್ಲರೂ ಹೇಳ್ತಾರೆ, ಪಂಚಾಯತ್ರು ಮಾಡಂದ್ರೆ ನಾವೇನು ಮಾಡ್ರಿ ಅಂತಾರೆ.
ನಿಮ್ಮ ಮೆಂಬರ್ ಅವ್ರಿಗೆ ಭೀ ಹೇಳಿರಿ?
ಹಾ, ನಂಬರ್ಗೆ ಹೇಳಿಲ್ರಿ ನಾವು. ಹಾ, ಇಲ್ಲೆಲ್ಲ ಅಂತಾರೆ, ಅದು ಮಾಡಿಸ್ಬೇಕಂದ್ರೆ ಎಲ್ಲಾ ಕಡೆ ಯಾರ್ಯಾರ ಹೊಲ ಇಟ್ಟು ರೊಕ್ಕ ಹಾಕಿ.
PDO ಏನಂತಾರ?
ಹಾ.
PDO ಏನಂತಾರ?
ಅವ್ರಿಗೆ ಕೇಳಿರಿ ಸಾಬ್ರು ಒಟ್ಟು ನಾವು ಇಲ್ಲಿ.
ಏಟ್ ಕೊಟ್ರಿ?
ನಿಮ್ ದುಡ್ಡು ನೀವೇ.
ಎಷ್ಟು ಕೊಟ್ರಿ?
ನಾವು 300 ಕೊಟ್ಟಿದ್ದೆವು, ಮಾಲಿಗೌಡರು 2000 ಕೊಟ್ರಿ, 3000 ಕೊಟ್ಟು.
ಅಂದ್ರೆ ಮನೆಗೆ?
ಹಾ, ಮನೆಗೆ. ಈ ಕಡೆ ಹೊಲ ಇದ್ದವ್ರೆ ಕೊಟ್ಟಿದ್ದೇವ್ರಿ ಒಂದ್ ನಾಲ್ಕೈದು ಮಂದಿ.
ಅವಾಗ ಇದು ಮಣ್ಣು ಹಾಕೊಂಡಿದ್ದೀರಿ ನೀವು?
ಅವ ಮಣ್ಣು ಹಾಕೊಂಡ್ರಿ ಗಾಡಿ ಸಿಕ್ ಬೀಳತ್ತಾವ ಈಗ. ಹೋಗ್ಲಾಕ ಬರೋ ಉಂಟು ಸಾಬ್ರ ಇದು.
ಈಗ ನಮ್ಮಲ್ಲಿ ರಾಶಿ ಅದ ರೀ, ಕೊಯ್ದಿಕ್ಕ್ಯಾರ. ಈಗ ಮಳೆ ಅಂದ್ರೆ ಮಳೆ ಬೀಳತ್ತೆ, ತರ್ಬೇಕಾಗ್ತದೆ ಈಗ ನಮ್ಮ.
ನೋಡ್ರಿ, ಪೂರಾ ಫುಲ್ ನೀರ್ ಬರ್ತಾನೆ. ನಮ್ಮ SC ಗಲ್ಯಾಗ ಇಲ್ಲಿ, SC Christian ಗಲ್ಯಾಗ ನೀರೇ ಇಲ್ಲ.
SC Christian ಗಲ್ಯಾಗ ನಿಂದ ಎಲ್ಲಿ?
SC Christian ಗಲ್ಯಾಗ ಒಟ್ಟು ನೀರ್ ಇಲ್ಲ ನೋಡ್ರಿ.
ಊರಾಗ ಬಿಡ್ತಾವ್ರಿ ಈಗ ದಿನ?
ಊರಾಗ ದಿನ ಬಿಡ್ತಾರ ನೋಡ್ರಿ.
ಹಾಂ, ನಾ
ಬೇಗನೆ ಹರಿತಾನೆ ಇರ್ತಾವ ನೀರು.
ಎಲ್ಲಿ ಊರಾಗ ರೀ? ಇಲ್ಲಿ ನಾಲಿ ಸಾಫ್ ಮಾಡ್ತಾರೆ ರೀ?
ನಾಲಿ ಬಿ ಸಾಫ್ ಮಾಡಲ್ರಿ.
ಹಾಂ.
ಯಾರ್ ಮನೆ ಮುಂದೆ ಅವ್ರು ತಕ್ಕೋತಾರ ನೋಡ್ರಿ.
ಯಾರ ಮನೆ ಮುಂದೆ ಅವ್ರು ತಗೋತಾರೆ. ಮತ್ತು ಉದ್ಯೋಗ ಖಾತ್ರಿ ಕೆಲಸ ಕೊಟ್ರಿ ನಿಮಗೆ?
ಉದ್ಯೋಗ ಖಾತ್ರಿ ನಮ್ಮ ಊರಾಗ ಉದ್ಯೋಗ ಖಾತ್ರಿ ಕೆಲಸನೇ ಇಲ್ರಿ. ಅವ್ರವ್ರು ಚೇರ್ಮನ್ ಯಾರು ತಗೋತಾರೋ ಯಾರು ಮಾಡ್ತಾರೋ ಆ ಕಡೆ ಆ ಕಡೆ ಅದು. ನಮ್ಮ ಊರಾಗ ಉದ್ಯೋಗ ಖಾತ್ರಿನೇ ಕೆಲಸ ಇಲ್ಲ.
ಕೆಲಸ ಒಟ್ಟ ಕೊಡೋಣ?
ಒಟ್ಟೆ ಕೊಡಲ್ಲ. ಏನ್ ಕೆಲಸ ಇಲ್ಲ ನಂಬಲ್ಲಿ.
ಅಂದ್ರೆ ನೀರಂತೂ ಬರಲ್ಲ ಹೊಂಟವ್ರಿ?
ನೀರ್ ಬರ್ಲೋಗ್ಯಾವ ನೋಡ್ರಿ.
ಹೆಂಗ?
ಒಂದು ವರ್ಷ ಆಯ್ತು ರೀ, ಕೆಳಗೆ ನೀರು ಬರಲ್ಲ ಹೊಂಟಾವ. 12 ತಿಂಗಳು ಆಯ್ತು ಸರ್. ಒಟ್ಟು GJMನಾಗ ನೀರು ಬಿಡು ಅಂದ್ರೆ ನೀ ಹೋಗಿ ಬಿಡಬೇಕು, ಏನಾರ ಮಾಡ್ಕೋತಿ ಮಾಡ್ಕೊ ನಿನ್ನೆ ಅಂದಂತ. ಹಾಂ, ಕೇಳಿದ್ರೆ ನಮ್ಮ ಕಡೆ ನೀರು ಬರೋ ಹೊಂಟವ್ರಿ ಅಂತಂದ್ರೆ ನೀರು ಅವ್ರು ನೀರಿನವ್ರಿಗೆ ಹೋಗಿ ಕೇಳೋಗಪ್ಪ ಅಂದನ್ ಸರ್.
ಅವ ಯಾಕೆ ಕೊಂಡ ನಿಮ್ಗೆ?
ಇಲ್ಲ, ನೀವು ನಾವು ತಿರ್ಕೊಂಡ್ರ, ನಾವು ತಿರ್ದ್ರೆ ಏನಂತನ, ಯಾಕೆ ತಿರುಗಿರಿ, ನಮ್ದು ನೀ ಯಾಕೆ ತಿರುಗಿ, ನಾವು ತಿರ್ತಿದ್ದೆವು, ಬಿಡಲ್ಲ ಹೋಗಂತಂದ ಸರ್.
ನೀರು ಒಂದೇ ಸಮಸ್ಯೆ ಅಂತ ಮತ್ತೆ?
ನೀರಿಂದು ಖಾಲಿ ಸರ್, ಮಚ್ಚರ್ ಕತ್ಲತ್ತವ, ಬರಗೊಳಿ ಮಕ್ಕಳಿಗೆ ಮಂಗುಡ ಹೊಂಟವ, ಖಾಲಿ ತುಂಬ್ಯಾವ. ಹ್ಯಾಂಗ ಮಾಡ್ಬೇಕು ಸರ್? ಪೌಡ್ರ್ ಇಲ್ಲ, ನಾ ಹುಲ್ಲಿಲ್ಲ, ಅದು ಹುಲ್ಲು ನೋಡು ಸರ್, ತುಂಬ ಹೋಗ್ಯದ, ನೀರು ಖಾಲಿ ಹೊಳ್ಳು ಹೊಂಟಾವ.
ಸರ್, ಪೂರಾ ಕೆಸರು ಆಗ್ಯದ ಸರ್ ಪೂರಾ.
ಎಲ್ಲಿ ಕೆಸರು?
ರೋಡಿಗೆ ಹೋಗ್ಲಾಕ ಮತ್ತು ಈ ಕಡೆ ಹೋಗ್ಲಾಕ ನಾಲಿ ಆಗಿಲ್ಲ. ನಾಲಿ ಸಾಫ್ ಮಾಡಲ್ಲ ಹೊಂಟದ. ಆಯ್ತು.
ಇಲ್ಲಿ ನಿಡುವಂಚದಲ್ಲಿ ನೀರು ಭಾಳ ತೋಲ್ ಕಷ್ಟ ಆಗಿದೆ ರೀ. ಒಂದು ಬಾತ್ರೂಮ್ ಆಗಿಲ್ರಿ ಸರ್, ಮತ್ತೊಂದು ನೀರು ಆಗಿಲ್ಲ. ಹೊಲಕ್ಕೆ ಹೋಗ್ಲಕ್ರಿ ರೈತರಿಗೆ ತೋಲ್ ಕಷ್ಟ ಆಗ್ಲತ್ತರಿ. ಬಂಡಿ ಹೋಲತ್ರಿ, ಬಂಡಿ ಸಿಕ್ಬಿದ್ದಾರಿ, ಎತ್ಗಳು ಸಿಕ್ಬಿದ್ದಾವ. ಮೊನ್ನೆ ಟ್ರಾಕ್ಟರ್ ತಂದ್ರಿ, ಟ್ರಾಕ್ಟರ್ ಸಿಕ್ಬಿದ್ದಾರಿ. ಈ ಎತ್ತಿನ ಜೀವ ಹೋದ್ರಿ ಯಾರು ಕೊಡ್ತಾರ್ರಿ? ಯಾರು ಕೊಡಲ್ರಿ. ಮತ್ತ ಅಂಬದ್ರಿ ಬಾತ್ರೂಮ್ ಬಿಲ್ ಎತ್ತ ಹಚ್ಚಾರ್ರಿ. ನೀರ್ ಬಿ ಬಿಡ ಹೊಂಟಿಲ್ರಿ. ನೀರ್ 2 ವರ್ಷ ಐತ್ರಿ, ಬಿಡಲೇ ಹೊಂಟಿಲ್ಲ.
ಬಾತ್ರೂಮ್ ಬಿಲ್ ಯಾರು ಎಬ್ಸಿಕ್ಯಾರ?
ಆರೇ ಎಬ್ಸಿ ಹಚ್ಚಾರಿ ಪಂಚಾಯತ್ ರೀ. ಹಾ, ನಮ್ಮ ಮನಿ ಬಿಲ್ ಆಲ್ರೆಡಿ ಎತ್ತ ಹಚ್ಚಾರ್ರಿ. ಅಲ್ಲಿ ಹೋಗಿದಾವ್ರಿ ಪಂಚಾಯತ್ ಕೇಳಕ್ ಹೋದ್ರು, ನಿಮ್ದು ಬಿಲ್ ಎತ್ತ ಹಚ್ಚಾರ ಅಂದಾರಿ.
ಅಚ್ಚಾ. ಏನು?
ನಿಮಗೆ ನೀರು ಬರಲ್ ಹೊಂಟಾವ ಅಂತ ತಿಳ್ಕೊಂಡು ಯಾವ ಥರ ಹೋಗಿ ಪಂಚಾಯತ್ಕ PDO ಆಫೀಸರ್ಗೆ ಭೇಟಿ ಮಾಡಿ ಇದ್ರ ಬಗ್ಗೆದಾಗ ಹೇಳಿರಿ?
ಹೇಳಿದೇವ್ರಿ ಸರ್.
ಅಂದ್ರೆ ಏನಂದ್ರು?
ಆರ್ ಅಂದ್ರಿ, ಟ್ಯಾಕ್ಸ್ ಕಟ್ರಿ, ನಿಮಗೆ ನೀರ್ ಬಿಡ್ತೇವೆ ಅಂದ್ರಿ.
ಅಂದ್ರೆ ಏನು, ಅಂದ್ರೆ ಪೈಲೆ ಏನು ಟ್ಯಾಕ್ಸ್ ಕಟ್ಮ್ಯಾಗ ನೀರು ಬಿಡ್ತಾರ, ಏನು ನೀರು ಬಿಟ್ಟು ನಾವು ಉಪಯೋಗ ಮಾಡ್ಮ್ಯಾಗ ತಿಂಗಳಿಗೆ ಟ್ಯಾಕ್ಸ್ ಕಟ್ತಾರ?
ಇಲ್ರಿ, ಪೈಲೆ ಟ್ಯಾಕ್ಸ್ ಕಟ್ಟ ಮೇಲೆ ನೀರ್ ಬಿಡ್ತೇವೆ ಅಂದಾರ.
ಅಂದ್ರೆ ಇಲ್ಲಿ ಹಿಂಗದ ಏನು?
ಹಾ ರೀ. ನಮ್ಮ ಹೆಸರು ರಾಜಶೇಖರ್ ರೀ.
ಮಾಧ್ಯಮರಿಗೆ ನಮಸ್ಕಾರ. ನನ್ನ ಹೆಸರು ರಜನಿಕಾಂತ್ ನಾಯಕ್, ನಿಡುವಂಚ ಗ್ರಾಮ, ರೇಕುಳಗಿ ಪಂಚಾಯತ್. ಏನು ಸಮಸ್ಯೆ ಇದೆ ಅಂತಂದ್ರೆ, ಇಲ್ಲಿ ನೀರಿಂದು SC ಮತ್ತು ಮಾದಿಗ ಗಲ್ಲಿಯಲ್ಲಿ ಒಟ್ಟು ನೀರು ಬರ್ತಿಲ್ಲ. ಯಾಕೆ ಅಂತಂದರು, ಅವರು ಮನೆ ಮನೆ ಓಡಾಡಿ ಬಿಲ್ ಕಲೆಕ್ಟರು ಮತ್ತವರು ಸಾರ ಬೇರೆಯವರೆಲ್ಲ ಹೆಣ್ಮಕ್ಳಿಗೆ ಏನು ಹೇಳ್ಯಾರ ಅಂತಂದರು, ನಿಮ್ಮ ರೊಕ್ಕ ಕೊಟ್ಟರೆ ನಾವು ನೀರು ಬಿಡ್ತೇವೆ, ಇಲ್ದ್ರೆ ಇಲ್ಲ ಅಂತಂದಂದರ. ಹೆಣ್ಮಕ್ಳು ಎಲ್ಲ ಏನಂದಾರ ಅಂತಂದರು, ರೊಕ್ಕ ಕೊಡಲ್ಲದ್ರು ನೀರು ಇರಲು, ನಮ್ಮ ಮಕ್ಕಳು ಉಪವಾಸ ಹೋಯ್ತಾವ ಸಾಲಿಗೆ, ನಾವು ಹ್ಯಾಂಗೆ ಮಾಡ್ಬೇಕಂತ ಏನೋ ತಪ್ಲಿಕ್ ಮಾಡಿ ಏನೋ ಸದಿ ಮಾಡಿ ಅವ್ರಿಗೆ ನೀರು ರೊಕ್ಕ ಕೊಟ್ಟರ, ಬಿಲ್ ಕಟ್ಟ್ಯಾರ ಅವರು. ಬಿಲ್ ಕಟ್ಟಿದ ಮ್ಯಾಗ ಭೀ ಅವರು ನೀರು ಬಿಡು ಅಂದರು, ಯಾಕೆ ಬಿಡಲ್ಲ ಅಂತಂದು ಅಂದರು. ಅವರು ಹೋಗಿ ನಾವು ಫೋನ್ ಹಚ್ಚಿದೆವು, ಫೋನ್ ಮುಖಾಂತರ ಫೋನ್ ಹಚ್ಚಿದವರು. ಅವ್ರು ಏನಂತಾನ, ನಾ ನೀರು ಬಿಡಲ್ಲ, ನಾನು ನಿಮ್ಮ ನೌಕರ್ ಇಲ್ಲ, ನಾ ಒಟ್ಟು ಟೋಟಲಾಗಿ ನೀರೇ ಬಿಡಲ್ಲ, ನೀ ಎಲ್ಲಿಗೆ ಎಲ್ಲಿಗೆ ಹೋಯ್ತಿ ಹೋಗು.
ಇದು ಯಾರು?
ಕೇಸ್ ಮಾಡ್ತಂತ ಕೇಸ್, ನೀರು ಬಿಡವ್ರಿ ಸರ್. ನೀರು ಬಿಡೋ ಅಂದನ ಸರ್ ಬಸಣ್ಣಿ. ನಮ್ಮಲ್ಲಿ ರೆಕಾರ್ಡಿಂಗ್ ಬಿ ಇದೆ, ನಮ್ಮಲ್ಲಿ ರೆಕಾರ್ಡಿಂಗ್ ಬಿ ಇದೆ. ನೀ ಎಲ್ಲಿಗೆ ಹೋಯ್ತಿ ಹೋಗು, ನೀ ಕೇಸ್ ಮಾಡ್ತಿ ಮಾಡು. ನಾ ಒಟ್ಟು ನೀನು ನೌಕರಿ ಇಲ್ಲ, ನಾ ನೀರು ಬಿಡಕ, ನಾ ಒಟ್ಟು ನೀರು ಬಿಡಲ್ಲ.
ಮತ್ತ ಅವ್ರು ಪಗಾರ ಎದ್ರ ತಗೊಲತ್ತಾರ ಅಂತ?
ಅದೇ ರೀ ಸರ್, ಅವ ಬಿಲ್ ಕಲೆಕ್ಟರ್ ಬೇನ, ಇದ್ರ ಇನ್ಚಾರ್ಜ್ ನೀರ್ ಬೀಳಕ್ ಬೇಕೇನ? ಏನ್ ಹನುಮಂತನ ಗುಡಿಯಿಂದ ಆ ಕಡೆ ನೀರ್ ಬಿಡ್ತಾನ, ಇಲ್ಲಿ SC Madiga ನೀರ್ ಬಿಡಲ್ಲ ನಾವು. ನಾ ನಿಮ್ ನೌಕರಿ ಇಲ್ಲ, ನೌಕರಿ ಇಲ್ಲ ಅಂತ ಅಂತಾರೆ. ಮಗರ ಯಾರು ನೌಕರನ ಸರ್ ಅವ ನೀರ್ ಬೀಳಕ? ನೀರ್ ಬಿಡ್ಬೇಕೇನಿಲ್ಲ.
ಈಗ ಊರಾಗ ನೀರು ಬರ್ತಾವ?
ಊರಾಗ ನೀರ್ ಬರ್ತಾವ ಕಂಟಿನ್ಯೂ ಸರ್. ನೀವು ಇನ್ನೂ ಬಿ ಹೋಗಿ ಚೆಕ್ ಮಾಡ್ಬೋದು. ನಮ್ಮ ಈ ಕಡೆ ಹನುಮಂತನ ಗುಡಿ ಹಿಡಿದು SC Madiga ನೀರಿಲ್ಲ ಒಟ್ಟು.
ಈ ಕಡೆ.
ನಾನು ನಿಮ್ ನೌಕರಿ ಇಲ್ಲ ಅಂತಂತಾನವ. ಮತ್ತೆ ಯಾರು ನೌಕರನ ಸರ್ ಅವ್ರದ್ದು? ಇದು ಬೇಕಿಲ್ಲ, ಜಾತಿ ವಿರೋಧ ಬರ್ತದಿಲ್ಲ ಸರ್.
ನೀರು ಒಂದೇ ಸಮಸ್ಯೆ ಅದಲ್ಲ?
ನೀರಿನ ಸಮಸ್ಯೆ ಅದ, ಚರಂಡಿ ಸಮಸ್ಯೆ ಅದ, ಮತ್ತು ಖಾಲಿ ಸಾಫ್ ಮಾಡ್ತಾ ಇಲ್ಲ. ಮತ್ತು ಡಿಸೇಬಲ್ ಅಂತ ಅದು ಸೆಲೆಕ್ಷನ್ ಆಗಿತ್ತು ರೀ. ಯಾವಾಗಂದ್ರೆ 25-26ರಲ್ಲಿ ಅದು ಸೆಲೆಕ್ಷನ್ ಆಗಿತ್ತು. ಅದು ಬಿಲ್ ಒತ್ತಕ್ಕೆ ಸರ್, ಇನ್ನೂ ಆಗಿಲ್ಲ ಬಿ ಅದು. ಮ್ಯಾಗಿಂದ ಪೈಪ್ ಇಂದ ಏನು ಸೆಲೆಕ್ಷನ್ ಆಗಿತ್ತು. ಎಷ್ಟು ಅಂದ್ರೆ 75,450 ರೂಪಾಯಿ ಬಿಲ್ ಎತ್ತೊಡದ ಸರ್. ಅದು ಬಿ ಏನು ಕೆಲಸ ಮಾಡಿಲ್ಲ.
ಬಟ್ ಅದು ಏನು ಕೆಲಸ ಮಾಡಿಲ್ಲ.
ನಮ್ಮಲ್ಲಿ ಬಿಲ್ ಬಿ ಅದ ರೀ ಸರ್. ಅದು ನನಗೆ ಸಿಕ್ಕಿದ ಬಿಲ್ಲು, ನಮ್ಮಲ್ಲಿ ಬಿಲ್ ಬಿ ಅದ.
ನೀವು ಇದ್ರ ಬಗ್ಗೆದಾಗ ನಿಮ್ದು ಸಂಬಂಧಪಟ್ಟ PDO ಅಧಿಕಾರಿಗಳಿಗೆ ಇದ್ರ ಬಗ್ಗೆದಾಗ ಹೇಳಿದಿರಿ?
ಇದ್ರ ಬಗ್ಗೆದಾಗ ಹೇಳಿ.
ನಮ್ಮ SC ಓಣಿದಾಗ ಇಂಥ ಒಂದು ಸಮಸ್ಯೆ ಆಗ್ಲತ್ತದ, ನೀರಿನ ಸಮಸ್ಯೆ ಅದ, ಒಳಚರಂಡಿ ಸಮಸ್ಯೆ ಅದ ಅಂತಂದು ಅವ್ರಿಗೆ ಹೇಳಿರಿ ಯಾವತ್ತಾದ್ರು?
ಭಾಳ ಪಕ್ಕಿ ಹೋಗಿ ಹೇಳಿದೆವು. ನಾ ಹೇಳಿದೆ, ನಮ್ಮ ಮನೆಯವ್ರು ಹೇಳ್ಯಾರ, ಭಾಳ ಹುಡುಗರು ಹೇಳ್ಯಾರ, ಎಲ್ಲರೂ ಹೋಗಿ ಹೇಳ್ಯಾರ. ಅವ್ರು ಏನ್ ಭೀ ಮಾಡಕ್ಕಿಲ್ಲ ಸರ್. ಈ ಊರ CP ಅಡ್ಡೆ ಗೆಲ್ಲಿದಾಗ ಏನ್ ಮಾಡಕ್ಕಿಲ್ಲ ಅವ್ರು.
ಅಂದ್ರೆ ಊರಲ್ಲಿ ಮಿಕ್ಕಿದೆಲ್ಲ ಬಡಾವಣೆದಾಗ ಬಿಡ್ತಾರೆ ಎಲ್ಲ ಮತ್ತೆ.
ಒಂದ್ ತಲೆ ಬರ್ತಾವ, ಒಂದ್ ತಲೆ ಮಗ ನೀರ್ ಇರ್ತಾವ. ನಮ್ಮ ಹೆಣ್ಮಕ್ಳು ಕೊಡ ಹಿಡ್ಕೊಂಡು ಹೋಗ್ಬೇಕು ಸರ್ ಊರಾಗ.
ಅಂದ್ರೆ ಇಲ್ಲಿಂದ ಬೇರೆ ಬಡಾವಣೆಗೆ ಹೋಗ್ಬೇಕು ಅವ್ರು.
ಬೇರೆ ಗಲ್ಲಿಗೆ. ನಮ್ಮ ಹೆಣ್ಮಕ್ಳು, ನಮ್ಮ ತಾಯಿದರು, ನಮ್ಮ ತಂದೆರು ಎಲ್ಲರೂ ಆಗಿ ಇದೇ ಅದ ನೋಡಿ ಸರ್ ನಮ್ಮ ಗಲ್ಲಿ ಸಮಸ್ಯೆ. ಕೊಡ ಹಿಡ್ಕೊಂಡ್ಬೇಕು, ಹೋಗ್ಬೇಕು, ಊರಾಗ ನೀರು ತರಬೇಕು. ನಮ್ಮ ಗಲ್ಲಿಯಾಗ ಯಾಕೆ ನೀರು ಬರಲ್ಲ ಸರ್? ನಮ್ಮ ಅಭಿಪ್ರಾಯ ಇದು. ಗಲ್ಲಿ ಸಾಫ್ ಇಲ್ಲ, ಖಾಲಿ ಸಾಫ್ ಇಲ್ಲ. ನಮ್ಮ ಪರಗ ಸರ್, ಮುಂಜಾನೆಗೆ 6ಕ್ಕ 8ಕ್ಕೆ ನೀರು ಬಿಟ್ಟರೆ ನಮ್ಮ ಮಕ್ಕಳು ಸಾಲಿಗೆ ಹೋಯ್ತವಲ್ಲ ಸರ್. ಒಟ್ಟು ಸಾಲಿ ಹೋಲಕ್ತಾ ಇರಲಿಲ್ಲ. ಬಾರಕ್ಕೆ ನೀರು ಬಿಡ್ತಾನೆ ಟಾಕಿಗೆ, ಸಾಲಿಗೆ ಯಾವಾಗ ಹೋಗ್ಬೇಕು ಸರ್? ಸಾಲಿಗೆ ಹೋದ್ರೆ ಪರಗಳಿಗೆ ಈಟಾಕ್ ಲೇಟ್ ಅಂತ ಸರ್ ಸಿಟಿ ಹೊಂಟಾರ ಸರ್. ಹ್ಯಾಂಗೆ ಹೋಗ್ಬೇಕು ಸರ್? ರಾತ್ರಿ ಸಂಗುಳ್ ನೀರು ಇರ್ತಾವ, ಅವು ಮೈ ತೊಳ್ಕೊಂಡು ಅವೇ ನೀರು ಇರ್ತಾವ. ಅಡಿಗೆ ಮಾಡಕ್ಕೆ ಇರ್ಬೇಕಿಲ್ಲ ಸರ್. ಉಪವಾಸ ಹೋಗ್ಲತ್ತಾವ ಸಾಲಿ ನಮ್ಮ ಮಕ್ಕಳು. ಸರ್ಗಳು ಟೈಟ್ ಮಾಡತ್ತಾರ. ಯಾಕಪ್ಪ ಪ್ರೇಯರ್ ಮಾಡಕ್ಕೆ ಯಾಕೆ ಹೊಂಟಿಲ್ಲ ಅಂದ್ರೆ ನಮ್ಮ ಮಕ್ಕಳು ಹೋಗಿ ಸರ್ರಿಗೆ ಹೇಳ್ತಾರೆ, ನಮ್ಮ ಮನೆಗೆ ನೀರಿಲ್ಲ, ನೀರಿನ ಸಮಸ್ಯೆ ಅದ, ನಾವು ಅವೇ ನೀರು ಕೊಂಡು ಉಪವಾಸ ಹೊಂಟಿದ್ದೆವು, ನಾವು ಹಂಗೆ ಹೊಂಟಿದ್ದೆವು, ನೀರು ಬರೋ ಹೊಂಟಿಲ್ಲ, ಬಾರಕ್ಕೆ ನೀರು ಬೀಳತ್ತಾರ, ಬಾರಕ್ಕೆ ಹೋಗಿ ನಾವು ಚಾರಕ್ಕೆ ಬಂದು ಮನೆಗೆ ಉಳ್ಳತ್ತಿದ್ದೆವು.
ರೈಟ್.